ನಮಸ್ಕಾರ, ಪ್ರೈಮ್ ಬುಲೆಟಿನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ದೆಹಲಿಗೆ ಹಾರಿದ ಬಂಡೆ ಬಣ, ರಾಜಕೀಯ ತಲ್ಲಣ. ಸಿದ್ದು ಅಹಿಂದ ಅಸ್ತ್ರಕ್ಕೆ ಡಿಕೆಶಿ ಒಕ್ಕಲಿಗ ಪ್ರತ್ಯಸ್ತ್ರ. ನವೆಂಬರ್ ಕ್ಷಿಪ್ರ ಕ್ರಾಂತಿ ಇಂದಿನಿಂದಲೇ ಆರಂಭ ಆಯ್ತಾ? ಡಿಕೆಶಿ ಟೀಮ್ ಬೆನ್ನಲ್ಲೇ ಸಿದ್ದು ಬಣ ದೆಹಲಿ ಪ್ರವಾಸ. ಶೀಘ್ರದಲ್ಲೇ ಹೈಕಮಾಂಡ್ ಕದ ತಟ್ಟಲು ನಿರ್ಧಾರ. ಅಹಿಂದ ಶಕ್ತಿ ಪ್ರದರ್ಶನಕ್ಕೆ ತಯಾರಿ. ರಾಜ್ಯಾಧ್ಯಕ್ಷರಾಗಿ 2 ವರ್ಷ ಪೂರೈಸಿದ ವಿಜಯೇಂದ್ರ, ಕುರ್ಚಿ ಭದ್ರವಾಗ್ತಿದ್ದಂತೆ ಸಂಘಟನೆಗೆ ಮಹತ್ವ. ಸಮಾಧಾನ Politics ಶುರು ಮಾಡಿದ ಬಿಎಸ್ವೈ ಪುತ್ರ. ಸಿನಿಮಾ ಸ್ಟೈಲ್ನಲ್ಲಿ 7 ಕೋಟಿ ಅಬೇಸ್ಗೆ ಬಿಗ್ ಟ್ವಿಸ್ಟ್. ಇಬ್ಬರು ಆರೋಪಿಗಳು ಕೊನೆಗೂ ಲಾಕ್. ಸಿಎಂಎಸ್ ವಾಹನದ ಸಿಬ್ಬಂದಿ ಮೇಲೆಯೇ ಶುರುವಾಯಿತು ಡೌಟ್. ಬಿಹಾರದ ಪಾಟ್ನಾದಲ್ಲಿ ಎನ್ಡಿಎ ಶಕ್ತಿ ಪ್ರದರ್ಶನ. 10ನೇ ಬಾರಿಗೆ ಸಿಎಂ ಆಗಿ ನಿತೀಶ್ ಪ್ರಮಾಣ ವಚನ. ಕಾರ್ಯಕ್ರಮದಲ್ಲಿ ಮೋದಿ, ಅಮಿತ್ ಶಾ ಭಾಗಿ. ದೆಹಲಿಗೆ ಒಕ್ಕಲಿಗರ ದಂಡಯಾತ್ರೆ, ಡಿಕೆಶಿ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ 5 ವರ್ಷವೂ ಸಿಎಂ ಆಗಿದ್ರೆ ಸಂತೋಷ, ಅಧಿಕಾರ ಹಂಚಿಕೆ ಬಗ್ಗೆ ನನಗೆ ಗೊತ್ತಿಲ್ಲ. ಇದು dk shivakumar ಅವರು ಕೊಟ್ಟಿರುವಂತಹ ರಿಯಾಕ್ಷನ್. ರಾಜ್ಯ ಕಾಂಗ್ರೆಸ್ನಲ್ಲಿ ಆಗ್ತಾ ಇರುವಂತಹ ಕ್ಷಿಪ್ರ ಬೆಳವಣಿಗೆ, ಅದು ಡಿಕೆ ಟೀಮ್ ದೆಹಲಿಗೆ ಹೊರಟಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ DCM dk shivakumar. Siddaramaiah ಅವರು 5 ವರ್ಷವೂ ಸಿಎಂ ಆಗಿದ್ರೆ ಬಹಳ ಸಂತೋಷ, ಅಧಿಕಾರ ಹಂಚಿಕೆ ಬಗ್ಗೆ ನನಗೆ ಗೊತ್ತಿಲ್ಲ, ನಾವೆಲ್ಲರೂ ಒಟ್ಟಿಗೆ ಕೆಲಸ ಮಾಡ್ತೀವಿ, ನನಗೆ ಆರೋಗ್ಯ ಸರಿ ಇಲ್ಲ, ಮನೆಯಲ್ಲೇ ಇದ್ದೀನಿ, ದೆಹಲಿಗೆ ಶಾಸಕರು ಹೋಗಿರುವಂತಹ ವಿಚಾರ ನನಗೆ ಗೊತ್ತಿಲ್ಲ ಅಂತ ಬೆಂಗಳೂರಿನಲ್ಲಿ DCM dk shivakumar ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನನಗೆ ಸ್ವಲ್ಪ ಹುಷಾರಿಲ್ಲ, ಆರೋಗ್ಯ ಸರಿ ಇಲ್ಲ, ಹಾಗಾಗಿ ಮನೆಯಲ್ಲಿದ್ದೀನಿ. ಆಮೇಲೆ ಈ ಶಾಸಕರೇನು ದೆಹಲಿಗೆ ಹೋಗಿದ್ದಾರೆ, ಆ ವಿಚಾರ ನನಗೆ ಗೊತ್ತಿಲ್ಲ ಅಂತ ರಿಯಾಕ್ಟ್ ಮಾಡಿದ್ದಾರೆ ಬೆಂಗಳೂರಿನಲ್ಲಿ DCM DK Shivakumar. ಒಂದು ಕಡೆ ಕಾಂಗ್ರೆಸ್ ಸರ್ಕಾರ 2.5 ವರ್ಷವನ್ನ ಪೂರೈಸಿದ ದಿನ ಇವತ್ತು. ಇತ್ತ ಡಿಕೆಶಿ ಪರ ಬ್ಯಾಟ್ ಬೀಸೋದಕ್ಕೆ ಅವರ ಆಪ್ತ ಬಣದಲ್ಲಿರುವಂತಹ ನಾಯಕರು ದೆಹಲಿಗೆ ಹೋಗಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ DCM DK Shivakumar first reaction ಕೊಟ್ಟಿದ್ದಾರೆ.
ಗೊತ್ತಿಲ್ಲ ನನಗೆ, ಅಷ್ಟು ಅನುಭವ ಇಲ್ಲ, ನನಗೆ ಗೊತ್ತಿಲ್ಲ. ಯಾರು ನನ್ನ ಹತ್ರ ಕೇಳಿಲ್ಲ, ನನಗೆ ಗೊತ್ತೂ ಇಲ್ಲ ವಿಚಾರ. ನನಗೆ ಗೊತ್ತಿಲ್ಲ, ನಂಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ. ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ. ಈಗೂ ನಾನು ಸ್ನಾನನೂ ಮಾಡಿಲ್ಲ. ಹಾಸ್ಪಿಟ್ಲಿಗೆ ಯಾರೋ ನನ್ನ ಫ್ರೆಂಡ್ ಒಬ್ಬರು ತೊಂದರೆ ಆಗಿತ್ತು, ಸ್ವಲ್ಪ ನೋಡೋಕ್ಕೆ ಭಾಳ ಸಂತೋಷ. ಯಾರು ಇಲ್ಲ ಅಂತ ಹೇಳಿದ್ರು, ನಾವು ಯಾರು ಅವರು CM ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ. ಅವ್ರಿಗೆ CM ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಗೊತ್ತಿಲ್ಲ ನನಗೆ, ಅಷ್ಟು ಅನುಭವ ಇಲ್ಲ, ನನಗೆ ಗೊತ್ತಿಲ್ಲ. ಯಾರು ನನ್ನ ಹತ್ರ ಕೇಳಿಲ್ಲ, ನನಗೆ ಗೊತ್ತೂ ಇಲ್ಲ ವಿಚಾರ. ನನಗೆ ಗೊತ್ತಿಲ್ಲ, ನಂಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ. ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ. ಈಗೂ ನಾನು ಸ್ನಾನನೂ ಮಾಡಿಲ್ಲ. ಹಾಸ್ಪಿಟ್ಲಿಗೆ ಯಾರೋ ನನ್ನ ಫ್ರೆಂಡ್ ಒಬ್ಬರು ತೊಂದರೆ ಆಗಿತ್ತು, ಸ್ವಲ್ಪ ನೋಡೋಕ್ಕೆ ಭಾಳ ಸಂತೋಷ. ಯಾರು ಇಲ್ಲ ಅಂತ ಹೇಳಿದ್ರು, ನಾವು ಯಾರು ಅವರು CM ಆಗಿರಲ್ಲ ಅಂತ ಯಾರು ಕ್ವಶನ್ ಮಾಡಿಲ್ಲ. ಅವ್ರಿಗೆ CM ಆಗಿ ನಮ್ಮ ಪಕ್ಷ ಜವಾಬ್ದಾರಿ ಕೊಟ್ಟಿದೆ, ನಾವೆಲ್ಲ ಒಟ್ಟಿಗೆ ಕೆಲಸ ಮಾಡ್ತೀವಿ. ಗೊತ್ತಿಲ್ಲ ನನಗೆ, ಅಷ್ಟು ಅನುಭವ ಇಲ್ಲ, ನನಗೆ ಗೊತ್ತಿಲ್ಲ. ಯಾರು ನನ್ನ ಹತ್ರ ಕೇಳಿಲ್ಲ, ನನಗೆ ಗೊತ್ತೂ ಇಲ್ಲ ವಿಚಾರ. ನನಗೆ ಗೊತ್ತಿಲ್ಲ, ನಂಗೆ ಸ್ವಲ್ಪ ಆರೋಗ್ಯ ಸರಿ ಇಲ್ಲ. ಸೊ ಅದಕ್ಕೆ ನಾನು ಎಲ್ಲೋ ಮನೆಯಿಂದ ಈಚೆ ಬರಲಿಲ್ಲ. ಈಗೂ ನಾನು ಸ್ನಾನನೂ ಮಾಡಿಲ್ಲ. ಹಾಸ್ಪಿಟ್ಲಿಗೆ ಯಾರೋ ನನ್ನ ಫ್ರೆಂಡ್ ಒಬ್ಬರು ತೊಂದರೆ ಆಗಿತ್ತು, ಸ್ವಲ್ಪ ನೋಡೋಕ್ಕೆ ಭಾಳ ಸಂತೋಷ.
ಇದು DCM DK Shivakumar ಅವರು ಕೊಟ್ಟಿರುವಂತಹ ಸ್ಟೇಟ್ಮೆಂಟು. ಅದು ಶಾಸಕರು ದೆಹಲಿಗೆ ಹೋಗಿರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರ ಬಗ್ಗೆ ನನಗೇನು ಮಾಹಿತಿ ಇಲ್ಲ, ನನ್ನ ಯಾರು ಕೇಳೂ ಇಲ್ಲ, ಅದರ ಬಗ್ಗೆ ನನಗೇನು ಗೊತ್ತಿಲ್ಲ, ನನಗೆ ಆರೋಗ್ಯ ಸರಿ ಇಲ್ಲ, ಹಾಗಾಗಿ ನಾನು ಮನೆಯಲ್ಲೇ ಇದ್ದೀನಿ. ಇನ್ಫ್ಯಾಕ್ಟ್ ಅವರು ನಾನು ಸ್ನಾನ ಕೂಡ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಸ್ಪಿಟಲ್ಲಿಗೆ ಹೋಗಬೇಕು, ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದೆ, ಹೀಗಾಗಿ ನನ್ನ ಆರೋಗ್ಯ ಸರಿ ಇಲ್ಲ, ನಾನು ಮನೇಲೇ ರೆಸ್ಟ್ ಮಾಡ್ತಾ ಇದ್ದೀನಿ. ಒಂದು ವೇಳೆ CM Siddaramaiah ಅವರು 5 ವರ್ಷಗಳ ಕಾಲ CM ಆಗಿದ್ರೆ ನಮಗೂ ಭಾಳ ಸಂತೋಷ, ಯಾರು ಕೂಡ ಕ್ವಶನ್ ಮಾಡ್ತಾ ಇಲ್ಲ. ಯಾಕಂತಂದರೆ ಹೈಕಮಾಂಡ್ ಏನೀಗ ನಿರ್ಧಾರ ತೆಗೆದುಕೊಂಡಿದೆ, ಅವರನ್ನು CM ಮಾಡಿದ್ದಾರೆ, ಅವರು ಮುಂದುವರೆದ್ರೆ ನಮಗೇನು ತೊಂದರೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ DCM DK Shivakumar ಅವರು ಈ ವಿಚಾರ ಹೇಳಿದ್ದಾರೆ. ಒಂದು ಕಡೆ ಯಾವಾಗ ಚಾಮರಾಜನಗರದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ CM Siddaramaiah ಅವರು, 2.5 ವರ್ಷ ಗಟ್ಟಿಯಾಗಿದ್ದೆ, ಇನ್ನು ಮುಂದೆ ಕೂಡ ಗಟ್ಟಿಯಾಗಿರ್ತೀನಿ ಅಂತ ಆ ಒಂದು ಹೇಳಿಕೆ ಕೊಡ್ತಾ ಇದ್ದಂಥ ಬೆನ್ನಲ್ಲೇನೆ ಒಂದು ಮೀಟಿಂಗ್ ಆಗುತ್ತೆ. ದಿಢೀರಂತ DK Shivakumar ಅವರ ನಿವಾಸದಲ್ಲೇನೆ ಮೀಟಿಂಗ್ ಆಗುತ್ತೆ. ಆ ಸಭೆ ನಡೆದ ಬಳಿಕ ಒಂದಷ್ಟು ಮಂದಿ ಶಾಸಕರು ಈಗ ದೆಹಲಿಗೆ ಹೊರಟಿರೋದು. ಅದರ ಜೊತೆಗೆ ಈಗ DCM DK Shivakumar ಅವರು ಆ ವಿಚಾರದ ಬಗ್ಗೆ ಗೊತ್ತಿಲ್ಲ ಅಂತ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರ ಇಂದು 2.5 ವರ್ಷ ಪೂರೈಸಿದೆ. ಆದರೆ ಸಿಎಂ ಸಿದ್ದರಾಮಯ್ಯ ಸಿಎಂ ಆಗಿ 2.5 ವರ್ಷ ಅಧಿಕಾರ ನಡೆಸಿದ ಸಂಭ್ರಮ ರಾಜ್ಯ ಕಾಂಗ್ರೆಸ್ನಲ್ಲಿ ಕಾಣಿಸ್ತಿಲ್ಲ. ಡಿಕೆಶಿಗೆ ಅಧಿಕಾರ ಬೇಕೇ ಬೇಕು ಅಂತ ಒಕ್ಕಲಿಗ ನಾಯಕರು ದೆಹಲಿ ದಂಡಯಾತ್ರೆ ಮಾಡಿದ್ದಾರೆ. ಡಿಕೆಶಿ ಪರ ಒಕ್ಕಲಿಗ ನಾಯಕರಷ್ಟೇ ಅಲ್ಲ, 51ಕ್ಕೂ ಹೆಚ್ಚು ಶಾಸಕರು ನಿಂತಿದ್ದಾರೆ. ಇದು ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಬಿರುಗಾಳಿಯನ್ನೇ ಎಬ್ಬಿಸಿದೆ. ನವೆಂಬರ್ ಕ್ಷಿಪ್ರ ಕ್ರಾಂತಿ ಇಂದಿನಿಂದಲೇ ಆರಂಭ ಆಯ್ತಾ? ದೆಹಲಿಗೆ ಹಾರಿದ ಬಂಡೆ ಬಣ ರಾಜಕೀಯ ತಲ್ಲಣ. ಸಿದ್ದು ಅಹಿಂದ ಅಸ್ತ್ರಕ್ಕೆ ಡಿಕೆಶಿ ಒಕ್ಕಲಿಗ ಪ್ರತ್ಯಾಸ್ತ್ರನ. ರಾಜ್ಯ ಕಾಂಗ್ರೆಸ್ಗೆ ಕ್ರಾಂತಿ ಸುನಾಮಿಯೇ ಅಪ್ಪಳಿಸಿದೆ. ಸಿದ್ದರಾಮಯ್ಯ ಮತ್ತು ಡಿಕೆಶಿ ನಡುವಿನ ಕುರ್ಚಿ ಫೈಟ್ ರೋಚಕ ಘಟ್ಟಕ್ಕೆ ತಲುಪಿದೆ. ಸಿದ್ದರಾಮಯ್ಯ ಮುಖ್ಯಮಂತ್ರಿಯಾಗಿ ಇಂದಿಗೆ 2.5 ವರ್ಷ ಪೂರೈಸಿದ ಬೆನ್ನಲ್ಲೇ ರಾಜಕೀಯ ಕ್ಷಿಪ್ರ ಕ್ರಾಂತಿ ಶುರುವಾಗಿದೆ. ಅಧಿಕಾರ ಹಂಚಿಕೆ ಒಪ್ಪಂದದ ಪ್ರಕಾರ ಪವರ್ ಶೇರಿಂಗ್ ಆಗಲೇಬೇಕೆಂದು ಡಿಕೆಶಿ ಟೀಮ್ ದೆಹಲಿ ಫ್ಲೈಟ್ ಹತ್ತಿದೆ. ಡಿಕೆ ಶಿವಕುಮಾರ್ಗೆ ಸಿಎಂ ಸ್ಥಾನ ಕೊಡಲೇಬೇಕೆಂದು ದೆಹಲಿ ನಾಯಕರ ಮುಂದೆ ಡಿಕೆ ಆಪ್ತರು ಪರೇಡ್ಗೆ ರೆಡಿಯಾಗಿದ್ದಾರೆ. ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಒಕ್ಕಲಿಗ ಸಮುದಾಯದ ಶಾಸಕರು, ಸಚಿವರು ದೆಹಲಿ ಹೈಕಮಾಂಡ್ ನಾಯಕರನ್ನ ಭೇಟಿಯಾಗಲು ಮುಂದಾಗಿದ್ದಾರೆ. ನಾಳೆ ಎಐಸಿಸಿ ಕಾರ್ಯದರ್ಶಿ ವೇಣುಗೋಪಾಲ್ ಭೇಟಿಯಾಗಲಿರುವ ಡಿಕೆಶಿ ಬಣದ 10ಕ್ಕೂ ಹೆಚ್ಚು ಶಾಸಕರು ಅಧಿಕಾರ ಹಂಚಿಕೆಗೆ ಪಟ್ಟು ಮಂಡಿಸಲು ಮುಂದಾಗಿರೋದು ವಿಶೇಷವಾಗಿದೆ. ಅಷ್ಟಕ್ಕೂ ಡಿಕೆ ಶಿವಕುಮಾರ್ ಪರವಾಗಿ ದೆಹಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡಲು ತೆರಳಿದ್ಯಾರು ಅನ್ನೋದನ್ನ ತೋರಿಸ್ತೀವಿ ನೋಡಿ. ಚಲುವರಾಯಸ್ವಾಮಿ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಶಿವಾನಂದ ಪಾಟೀಲ್, ರಾಮನಗರ ಶಾಸಕ ಇಕ್ಬಾಲ್ ಹುಸೇನ್, ಮಾಗಡಿ ಶಾಸಕ ಎಚ್ಸಿ ಬಾಲಕೃಷ್ಣ, ಗುಬ್ಬಿ ಶಾಸಕ ಶ್ರೀನಿವಾಸ್, ಮಂಡ್ಯ ಶಾಸಕ ಗಣಿಗ ರವಿಕುಮಾರ್, ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್, ಶೃಂಗೇರಿ ಶಾಸಕ ಟಿಡಿ ರಾಜೇಗೌಡ, ಎಂಎಲ್ಸಿ ದಿನೇಶ್ ಗೂಳಿಗೌಡ, ಆನೇಕಲ್ ಶಾಸಕ ಶಿವಣ್ಣ ಇವರೆಲ್ಲ ಇಂದು ದೆಹಲಿಗೆ ತೆರಳಿದ್ರೆ ನಾಳೆ ಶಾಸಕರಾದ ಶಿವಗಂಗಾ ಬಸವರಾಜ್, ಪ್ರಕಾಶ್ ಕೋಳಿವಾಡ್, ನಯನಾ ಮೋಟಮ್ಮ, ಉದಯ ಕದಲೂರು ದೆಹಲಿಗೆ ತೆರಳಲಿದ್ದಾರೆ. ಡಿಕೆಶಿ ಪರವಾಗಿ 10ರಿಂದ 20 ಶಾಸಕರು ದೆಹಲಿ ಪರೇಡ್ಗೆ ಮುಂದಾಗಿರೋದು ಕಾಂಗ್ರೆಸ್ ಹೈಕಮಾಂಡ್ಗೆ ಅಕ್ಷರಶಃ ಶಾಕ್ಗೆ ಒಳಗಾಗಿದೆ. ಇದೇ ವೇಳೆ ಮಾಜಿ ಸಂಸದ ಡಿಕೆ ಸುರೇಶ್ ಭಾವನಾತ್ಮಕವಾಗಿ ಬತ್ತಳಿಕೆಯನ್ನ ಬಿಟ್ಟಿದ್ದು, ಸಿಎಂ ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆಯುವವರು, ಸಿದ್ದರಾಮಯ್ಯ ಕೊಟ್ಟ ಮಾತಿಗೆ ಎಂದಿಗೂ ತಪ್ಪಿದವರಲ್ಲ. ಈಗಿನ ಸರ್ಕಾರ ಅಷ್ಟೇ ಅಲ್ಲ, ಹಿಂದೆ ಸಿಎಂ ಆಗಿದ್ದ ವೇಳೆಯೂ ಸಿದ್ದರಾಮಯ್ಯ ನಡೆದುಕೊಂಡಿದ್ದಾರೆ ಅಂತ ಪರೋಕ್ಷವಾಗಿ ಒಪ್ಪಂದದಂತೆ ಸಿಎಂ ಸ್ಥಾನ ಬಿಟ್ಟುಕೊಡ್ತಾರೆ ಅನ್ನೋ ಬಾಣ ಬೀಸಿದ್ದಾರೆ.
ಅವರು ನಮ್ಮ ಮುಖ್ಯಮಂತ್ರಿಗಳು. ನಮ್ಮ ಮುಖ್ಯಮಂತ್ರಿಗಳ ಜೊತೆ ನಾವು ಅನೇಕ ವಿಚಾರಗಳನ್ನ ಮಾತನಾಡ್ತೀವಿ. ಸೊ ನಾನು ಯಾವುದು ಕೂಡ ಅಧಿಕಾರದ ವಿಚಾರ ಮತ್ತೊಂದು ವಿಚಾರ ನಾನು ಮಾತಾಡೋಷ್ಟು ದೊಡ್ಡವನಲ್ಲ, ಗೊತ್ತಾಯ್ತಲ್ಲ. ಅವರು ಹಿರಿಯ ನಾಯಕರಿದ್ದಾರೆ, ಅವ್ರಿಗೆ ಜವಾಬ್ದಾರಿ ಇದೆ. ಅವ್ರು ಯಾವತ್ತೂ ಕೂಡ ಕೊಟ್ಟ ಮಾತನ್ನ ತಪ್ಪುವಂಥವ್ರಲ್ಲ.
cm siddaramaiah ಒಂದೆಡೆ ಸರ್ಕಾರದ ಪೂರ್ಣಾವಧಿವರೆಗೂ ನಾನೇ ಮುಖ್ಯಮಂತ್ರಿ ಆಗಿರ್ತೇನೆ ಅಂತಿದ್ರೆ, ಇನ್ನೊಂದೆಡೆ dcm dk shivakumar ಮಾತ್ರ ಕೊಟ್ಟ ಮಾತಿನಂತೆ ಸಿಎಂ ಸ್ಥಾನ ಸಿಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಈ ಇಬ್ಬರ ಸಂಘರ್ಷವನ್ನ ಹೈಕಮಾಂಡ್ ಯಾವ ರೀತಿ ಶಮನ ಮಾಡುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Veeresh Dani, political bureau, Guarantee News, Bengaluru. dk Shivakumar ಅವರ ಬೆಂಬಲಕ್ಕೆ ಬರೋಬ್ಬರಿ 136 ಶಾಸಕರು ಇದ್ದಾರೆ ಅಂತ ಗ್ಯಾರಂಟಿ ನ್ಯೂಸ್ಗೆ ಶಿವಗಂಗಾ ಬಸವರಾಜ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೈಕಮಾಂಡ್ ಹೇಳಿದ್ರೆ ಯಾರೇ ಆದ್ರೂ ಮುಖ್ಯಮಂತ್ರಿ ಆಗ್ತಾರೆ. ಪವರ್ ಶೇರಿಂಗ್ ಒಪ್ಪಂದದ ಬಗ್ಗೆ ಡಿಸಿಎಂ ಸಿಎಂಗೆ ಮಾತ್ರ ಗೊತ್ತು. ಸಿದ್ದರಾಮಯ್ಯ ಕೊಟ್ಟ ಮಾತಿನಂತೆ ನಡೆದುಕೊಂಡು ಬಂದಿದ್ದಾರೆ. ಸಿದ್ದರಾಮಯ್ಯ ಕೊಟ್ಟ ಭರವಸೆಗಳಂತೆ ನಡೆದುಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು ನುಡಿದಂತೆ ನಡೆದ ಮುಖ್ಯಮಂತ್ರಿಯಾಗಿದ್ದಾರೆ. ಯಾರೋ ಒಬ್ಬರು ಡಿಕೆಶಿಯನ್ನ ಹುದ್ದೆಯಿಂದ ಇಳಿಸೋಕೆ ಸಾಧ್ಯ ಇಲ್ಲ. ಡಿಕೆಶಿ ಸಿಎಂ ಆಗಬೇಕು ಅನ್ನೋದು ನನ್ನ ಆಸೆ ಅಂತ ಚನ್ನಗಿರಿ ಶಾಸಕ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. dk shivakumar ಅವರ ಬೆಂಬಲಕ್ಕೆ 136 ಮಂದಿ ಶಾಸಕರಿದ್ದಾರೆ. ಬಸವರಾಜ್ ಶಿವಗಂಗಾ ಅವರು ಕೊಟ್ಟಿರುವಂತಹ ಸ್ಫೋಟಕ ಹೇಳಿಕೆ ಇದು. ಹೈಕಮಾಂಡ್ ಹೇಳಿದ್ರೆ ಯಾರೇ ಆದ್ರೂ ಮುಖ್ಯಮಂತ್ರಿ ಆಗ್ತಾರೆ. dk shivakumar ಅವರು ಸಿಎಂ ಆಗಬೇಕು ಅನ್ನೋದು ನನ್ನ ಆಸೆ ಅಂತ ಹೇಳಿದ್ದಾರೆ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಇಂದು 2.5 ವರ್ಷಗಳ ಸಂಭ್ರಮ. ಸಿಎಂ ಸಿದ್ದರಾಮಯ್ಯನವರು ಯಶಸ್ವಿಯಾಗಿ 2.5 ವರ್ಷಗಳ ಕಾಲ ಅಧಿಕಾರವನ್ನ ನಡೆಸಿದ್ದಾರೆ. ಆದರೆ ಇದೇ ವೇಳೆಗೆ DCM dk shivakumar ಅವರು ಸಿಎಂ ಆಗಬೇಕು ಅನ್ನೋ ಒಂದು ಹಕ್ಕು ಸಹ ಪ್ರತಿಪಾದನೆ ಆಗ್ತಾ ಇದೆ. ಆ ನಿಟ್ಟಿನಲ್ಲೇ ಸಾಕಷ್ಟು ಶಾಸಕರುಗಳು, DCM dk shivakumar ಅವರ ಆಪ್ತ ಬಣದಲ್ಲಿರ್ತಕ್ಕಂಥ ಶಾಸಕರುಗಳು ಸಹ ಎಲ್ಲರೂ ಸಹ ದೆಹಲಿಗೆ ಪರೇಡನ್ನು ನಡೆಸಲಿಕ್ಕೆ ಹೋಗಿದ್ದಾರೆ. ಇದೀಗ ನಮ್ಮ ಜೊತೆಗೆ ಮಾತನಾಡಲಿಕ್ಕೆ DCM dk shivakumar ಅವರಿಗೆ ಪರಮಾಪ್ತ ಶಾಸಕರಾಗಿರ್ತಕ್ಕಂಥ ಚನ್ನಗಿರಿಯ ಶಿವಗಂಗಾ ಬಸವರಾಜ್ ಇದ್ದಾರೆ. ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ನಿಮ್ಮ ಬಹಳ ದಿನಗಳ ಕನಸು DCM dk shivakumar ಅವರು ಸಿಎಂ ಆಗ್ಬೇಕನ್ನೋದು.
ಬರೀ 23 ಶಾಸಕರಲ್ಲ, 134 ಜನನು ಯಾವುದೇ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತೇಳಿ ನಿಮ್ಮನ್ನು ನಾಳೆ ಘೋಷಣೆ ಮಾಡಿದ್ರು ನಿಮ್ಮ ಬೆಂಬಲಕ್ಕೆ ನಾವಿದ್ದೀವಿ.
136 ಜನ ಅಂತೀರಾ, ಹಾಗಾದ್ರೆ DCM dk shivakumar ಅವ್ರನ್ನ ಸಿಎಂ ವಿಚಾರದಲ್ಲಿ ಯಾಕೆ ಈ ವಿಚಾರ ಪ್ರಸ್ತಾಪ ಆಗ್ತಿಲ್ಲ?
ಅದು ಹೈಕಮಾಂಡ್ ತೀರ್ಮಾನ, ಅದು ನಾನು ನೀವು ಮಾಡೋಕ್ಕಾಗಲ್ಲ. ಹೈಕಮಾಂಡ್ ತೀರ್ಮಾನ ಮಾಡಬೇಕು. ಹೈಕಮಾಂಡ್ ತೀರ್ಮಾನ ಮಾಡಿದ್ರೆ ನಿಮ್ಮನ್ನೇ ಮಾಡಲಿ, ನಾಳೆ ನಿಮ್ಮನ್ನು ಮಾಡಿದ್ರೆ ನಾವು 136 ಜನ ನಿಮ್ಮ ಜೊತೆ ಇರ್ತೀವಿ.
ಹೈಕಮಾಂಡ್ ಮಟ್ಟದಲ್ಲೇ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ, ಒಪ್ಪಂದದ ಮೇಲೆ ಇದೇವಿ ಅಂತ ಹೇಳಿ DCM dk shivakumar ಅವರು ಹೇಳಿದ್ರು. ಆ ಒಪ್ಪಂದ ಈಗ ಬಗೆಹರಿತಾ ಇಲ್ಲ ಅನ್ನೋದೇ ಸಾಕಷ್ಟು ಚರ್ಚೆ ಆಗ್ತಾ ಇರುವಂಥದ್ದು.
ಆ ಒಂದು ಹೈಕಮಾಂಡ್ ಹತ್ರ ಆ ಥರ ಅಗ್ರಿಮೆಂಟು ಕಮಿಟ್ಮೆಂಟ್ ಆಗಿರೋದು. ನೀವೇನಾದ್ರು ಮೆಸೇಜ್ ಬೇಕು ಅಂದರೆ ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಬಿಟ್ಟರೆ ಹೈಕಮಾಂಡು, ಅವ್ರು ಮೂರು ಜನನೇ ಕೇಳಬೇಕು. ನಮಗೆಲ್ಲೂ ಶಾಸಕಾಂಗ ಸಭೆಯಲ್ಲಾಗಲಿ ನಮ್ಮ ಯಾವುದೇ ಒಂದು ಸಭೆಗಳಲ್ಲಿ ಯಾವುದೂ ಆ ಥರ ಬಂದಿಲ್ಲ.
DK Suresh ಅವರು ಸಹ ಇವತ್ತೊಂದು ಮಾತು ಹೇಳಿದ್ರು, CM ಸಿದ್ದರಾಮಯ್ಯನವರು ಕೊಟ್ಟ ಮಾತಿನಂತೆ ನಡೆದುಕೋತಾರೆ, ಅವ್ರು ಕೊಟ್ಟ ಮಾತಿನಂತೆಯೇ ಹಿಂದೆನೂ ನಡ್ಕೊಂಡ್ ಬಂದಿದ್ದಾರೆ, ಮುಂದೆ ನಡ್ಕೊಂಡ್ ಬರ್ತೇನೆ ಅಂತ ಹೇಳ್ತಾರೆ. DK Suresh ಅವರು ಹೇಳ್ತಾ ಇರೋ ಪ್ರಕಾರ ಕೊಟ್ಟ ಮಾತು ಅಂದ್ರೆ ಈ CM ಸ್ಥಾನದ ಅಂತ.
ನೋಡಿ, ತಮಗೆಲ್ಲ ಗೊತ್ತಿದೆ, ಈ ಹಿಂದೆ 2013ರಲ್ಲಿ ಮುಖ್ಯಮಂತ್ರಿ ಆಗಿದ್ದರು. ಆವಾಗ ನಡೆದಂಥ 2013 ಚುನಾವಣೆಯಲ್ಲಿ 69 ಭರವಸೆಗಳನ್ನ ಕೊಟ್ಟಿದ್ವಿ. ಅವತ್ತು ಕೊಟ್ಟ ಮಾತಿನಂತೆ 63 ಭರವಸೆಗಳನ್ನ ಈಡೇರಿಸಿದ್ರು. ಅದೇ ರೀತಿ 5 ಗ್ಯಾರಂಟಿಗಳು, ಸುಮಾರು 52,000 ಕೋಟಿ ಬಜೆಟ್. ಒಂದು ಸರ್ಕಾರದಲ್ಲಿ ಈ ಬಜೆಟ್ ಒಳಗೆ ಎಲ್ಲ ಖರ್ಚು ವೆಚ್ಚ ತೆಗೆದು ಉಳಿಯೋದೇ 50-60 ಸಾವಿರ ಕೋಟಿ. ಅದರಲ್ಲಿ 52,000 ಕೋಟಿ ಅನುದಾನನ ಮೀಸಲಿಟ್ಟು 5 ಗ್ಯಾರಂಟಿ ಕೊಡ್ತೀವಿ ಅಂತ ಅನೌನ್ಸ್ ಮಾಡಿದ್ರು. ಆ 5 ಗ್ಯಾರಂಟಿಗಳನ್ನೇ ಜಾರಿಗೆ ತಂದರು, ಅದು ನುಡಿದಂತೆ ನಡೆಯೋದು.
ಇದಿಷ್ಟು ಶಾಸಕರಾಗಿರ್ತಕ್ಕಂಥ ಶಿವಗಂಗಾ ಬಸವರಾಜ್ ಅವರ ಮಾತುಗಳು. ಕ್ಯಾಮ್ರಾಮನ್ ರೂಪೇಶ್ ಜೊತೆ Veeresh Dani, Guarantee News, Bengaluru.
CM ಪಟ್ಟದ ಮೇಲೆ ಕಣ್ಣಿಟ್ಟಿರೋ ಡಿಕೆಶಿ ಸೈಲೆಂಟ್ ದಾಳ ಉರುಳಿಸ್ತಿರೋದು ಒಂದು ಕಡೆ ಆದ್ರೆ, ಸಿದ್ದರಾಮಯ್ಯ ನಾನೇ ಸಿಎಂ ಅಂತಿದ್ದಾರೆ. ನನಗೆ ಅಧಿಕಾರ ಭದ್ರವಾಗಿದೆ ಅಂತ ಹೇಳಿರೋ ಸಿಎಂಗೆ ಡಿಕೆಶಿ ಟೀಮ್ ಕೌಂಟರ್ ಕೊಟ್ಟಿದೆ. ಇದಕ್ಕೆ ನಾವೇನು ಕಮ್ಮಿ ಇಲ್ಲ ಎನ್ನುವ ನಿಟ್ಟಿನಲ್ಲಿ ಸಿಎಂ ಟೀಮ್ ಕೂಡ ಅಲರ್ಟ್ ಆಗಿದೆ. ಕಾಂಗ್ರೆಸ್ನಲ್ಲಿ 2.5 ವರ್ಷದ ಸೂತ್ರ ನಿಜಾನಾ? ಡಿಕೆಶಿ ಟೀಮ್ ಡೆಲ್ಲಿ ಯಾತ್ರೆಗೆ ಸಿದ್ದು ಬಣ ಅಲರ್ಟ್ ಆಯ್ತಾ? ಕಾಂಗ್ರೆಸ್ ಕುರ್ಚಿ ಕದನವನ್ನ ಗೆಲ್ಲೋದ್ಯಾರು ಅನ್ನೋ ಕುತೂಹಲ ಹೆಚ್ಚಾಗ್ತಿದೆ. ಡಿಕೆಶಿ ಟೀಮ್ ದೆಹಲಿಗೆ ಹೋಗ್ತಿದ್ದಂತೆ ಸಿದ್ದರಾಮಯ್ಯ ಬಣ ಕೂಡ ಅಲರ್ಟ್ ಆಗಿದೆ ಎನ್ನಲಾಗ್ತಿದೆ. ಡಿಕೆ ಆಪ್ತರು ದೆಹಲಿಯಿಂದ ವಾಪಸ್ಸಾಗ್ತಿದ್ದಂತೆ ಹೈಕಮಾಂಡ್ ಕದ ತಟ್ಟಲು ಸಿದ್ದರಾಮಯ್ಯ ಆಪ್ತರು ಕೂಡ ಸಜ್ಜಾಗಿದ್ದಾರೆ ಎಂಬ ಮಾಹಿತಿ ಇದೆ. ಉಳಿದ 2.5 ವರ್ಷವನ್ನು ಸಿದ್ದರಾಮಯ್ಯ ಅವರೇ ಕಂಪ್ಲೀಟ್ ಮಾಡಲಿ. ಸದ್ಯದ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರೇ ಇದ್ರೆ ಉತ್ತಮ. 2028ಕ್ಕೆ ಬೇಕಾದ್ರೆ dk shivakumar ಅವರೇ ಸಿಎಂ ಆಗಲಿ ಅಂತ ಶನಿವಾರ ಸಿಎಂ ಟೀಮ್ ಹೈಕಮಾಂಡ್ಗೆ ಒತ್ತಡ ಹೇರಲು ಮುಂದಾಗ್ತಿದ್ದಾರೆ ಎನ್ನಲಾಗಿದೆ.
ಈ ಮೂಢನಂಬಿಕೆಯಲ್ಲಿ ನಂಬಿಕೆ ಇಲ್ಲ ಅಂತಂದ್ಮೇಲೆ ಇವೆಲ್ಲ ಪ್ರಶ್ನೆಗಳು ಬರೋದೇ ಇಲ್ವಲ್ಲ. ಅದಕ್ಕೆ ಹೇಳದ್ದು ಮೂಢನಂಬಿಕೆಗಳು ನಂಬಲ್ಲ ಅಂತ ಅನ್ನೋದು ಒಂದು. ಚಾಮರಾಜನಗರಕ್ಕೆ ಬರಬಾರದು ಅಂತ ಯಾರು ಹೇಳ್ತಾ ಇದ್ರು ಅವ್ರಿಗೆ ಅರಿವಾಗಲಿ ಅಂತಕ್ಕಂಥದ್ದು ಎರಡನೇದು. ಮೂರನೇದು, ಚಾಮರಾಜನಗರಕ್ಕೆ ಬಂದರೆ ಅಧಿಕಾರ ಹೋಗ್ತದೆ ಅಂತ ಇತ್ತಲ್ಲ, ಅಧಿಕಾರ ಹೋಗಿಲ್ಲ, ಇನ್ನೂ ಗಟ್ಟಿಯಾಗಿದೆ ಅಂತ ಹೇಳುದು. ಗಟ್ಟಿಯಾಗಿರ್ತದೆ, ಈಗಲೂ ಗಟ್ಟಿಯಾಗಿದೆ, ಮುಂದೆನೂ ಗಟ್ಟಿಯಾಗಿರ್ತದೆ.
ಈ ನಡುವೆ ಚಾಮರಾಜನಗರದಲ್ಲಿ ಸಿಎಂ ಹೇಳಿಕೆಯೊಂದು ಅಚ್ಚರಿ ಮೂಡಿಸಿದೆ. ನನ್ನ ಅಧಿಕಾರ ಭದ್ರವಾಗಿದೆ, 2.5 ವರ್ಷ ಗಟ್ಟಿಯಾಗಿದ್ದೇನೆ, ಇನ್ನು ಮುಂದೇನೂ ಇರ್ತೀನಿ ಅಂತ ಹೇಳೋ ಮೂಲಕ ಡಿಕೆಶಿ ಬಣವನ್ನ ಬಡಿದೆಬ್ಬಿಸಿದ್ದಾರೆ.
ಇನ್ನು ಡಿಕೆ ಟೀಮ್ ಆಕ್ಟಿವ್ ಆಗ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಟೀಮ್ ಕೂಡ ಅಲರ್ಟ್ ಆಗಿದೆ. ಸಿಎಂ ಸಿದ್ದರಾಮಯ್ಯರನ್ನ ಯಾವುದೇ ಕಾರಣಕ್ಕೂ ಬದಲಾವಣೆ ಮಾಡಲೇಬಾರದು ಎನ್ನುವ ನಿಟ್ಟಿನಲ್ಲಿ ಪ್ರತಿತಂತ್ರ ರೂಪಿಸಲು ಸಿದ್ಧವಾಗಿದೆ. ಸಿಎಂ ಸಿದ್ದರಾಮಯ್ಯ ನಡುವೆ ನಡೆಯುತ್ತಿರುವ ಕುರ್ಚಿ ಕಾಳಗ ಸದ್ಯಕ್ಕೆ ಜೋರಾಗಿದೆ. ಡಿಕೆಶಿ ಬಣದ ಸಂಘರ್ಷ ಯಾವ ಮಟ್ಟಕ್ಕೆ ತಲುಪುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ. Durgesh Nayak, political bureau, Guarantee News. ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ನ ನಂತರ.
ನಿಮ್ಗೆ ಡಯಾಬಿಟಿಸ್ ಇದೆಯಾ? ಹೆದರಬೇಡಿ, ನನ್ನ ಮಾತು ನಂಬ್ತಿರಲ್ವ? ಸುಮ್ಮನೆ ಈ ಆಯುರ್ಬಲ ಡಿಯನ್ನು ಸೇವನೆ ಮಾಡ್ತಾ ಬನ್ನಿ. ನಿಮ್ಮ ಕಣ್ಣು, ಕಿಡ್ನಿ, ಲಿವರು, ಬ್ರೈನು ಸೇಫ್ ಆಗುತ್ತೆ, ಶುಗರು ಕಡಿಮೆ ಆಗುತ್ತೆ.
ಗೋಲ್ಡ್ ಲೋನ್ ಇಂಟ್ರೆಸ್ಟ್ ಎಷ್ಟು?
13,000 per month.
ಅಭಯನಲ್ಲಿ ಇವತ್ತಿನ ಗೋಲ್ಡ್ ಪ್ರೈಸ್ ಚೆಕ್ ಮಾಡಿದ್ಯಾ?
ಇಲ್ಲ.
ಅಭಯನಲ್ಲಿ ಗೋಲ್ಡ್ ಸೇಲ್ ಮಾಡು, ಗೋಲ್ಡ್ ಇಂಟ್ರೆಸ್ಟ್ ಸೇವ್ ಮಾಡು.
3 ವರ್ಷದಿಂದ ನನ್ನ ಹೆಂಡತಿ ಸಮಸ್ಯೆಯಿಂದ ಬಳಲ್ತಾ ಇದ್ಲು.
ಆರ್ಥ್ರೈಟಿಸ್
ಮೆಟ್ಲು ಹತ್ತೋಕೆ ಇಳಿಯೋಕೆ ಆಗ್ತಾ ಇರ್ಲಿಲ್ಲ. ಮನೆ ಕೆಲಸ ಮಾಡೋದಕ್ಕಂತೂ ತುಂಬಾ ಕಷ್ಟ ಆಗೋದು. ಪಕ್ಕದ ಮನೆಯವರು ಸೌಖ್ಯ ರೋಬೋಟಿಕ್ ಟ್ರೀಟ್ಮೆಂಟ್ ಬಗ್ಗೆ ಹೇಳಿದ್ರು. ಒಂದ್ 10 ದಿವಸ ಟ್ರೀಟ್ಮೆಂಟ್ ತಗೊಂಡ್ಲು. ಯಾವುದೇ ಆಪರೇಷನ್ ಇಲ್ಲದೆ ನೋವೆಲ್ಲ ಕಡಿಮೆ ಆಯ್ತು. ನೋವಿಗೆ ಒಂದೇ ಭರವಸೆ, ಸೌಖ್ಯ ರೋಬೋಟಿಕ್ ಆರ್ಥೋಕೇರ್.
ಬಿಜಿಎಸ್ 17ನೇ ಫೌಂಡರ್ಸ್ ಡೇ ಮತ್ತು ಬಿಜಿಎಸ್ ಉತ್ಸವ 2025. ಪರಮ ಪೂಜ್ಯ ಜಗದ್ಗುರು ಪದ್ಮಭೂಷಣ ಶ್ರೀ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಸಂಸ್ಥಾಪಕರಾದ ಶ್ರೀ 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 ಡಾಕ್ಟರ್ ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳ ಆಶೀರ್ವಾದದೊಂದಿಗೆ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಸಾರಥ್ಯದಲ್ಲಿ ಅತಿಥಿಗಳಾಗಿ ಡಿಸಿಎಂ dk shivakumar, ಕೇಂದ್ರ ಸಚಿವರಾದ HD Kumaraswamy, V Somanna, Shobha Karandlaje, ಪ್ರತಿಪಕ್ಷ ನಾಯಕ ಆರ್ ಅಶೋಕ್, ನಟ ಶಿವರಾಜ್ ಕುಮಾರ್, ರಿಷಬ್ ಶೆಟ್ಟಿ, ಸುದೀಪ್ ಉಪಸ್ಥಿತಿಯಲ್ಲಿ ವೈಭವದ ಕಾರ್ಯಕ್ರಮ. ಇದೇ ನವೆಂಬರ್ 21, 22ರಂದು ಕೆಂಗೇರಿಯಲ್ಲಿರುವ ಬಿಜಿಎಸ್ ಹೆಲ್ತ್ ಮತ್ತು ಎಜುಕೇಷನ್ ಸಿಟಿ ಕ್ಯಾಂಪಸ್ನಲ್ಲಿ ಅದ್ಧೂರಿ ಉತ್ಸವ.
7 7 ನಿಮಿಷ 7 ಕೋಟಿ ಅಬೇಸ್, ಕಣ್ಣ ಮುಂದೆ ರಾಬರಿ. ಡೈರಿ ಸರ್ಕಲ್ ದರೋಡೆಗೂ ತಿರುಪತಿಗೂ ಏನು ಲಿಂಕ್? ಸಿಎಂಎಸ್ ಏಜೆನ್ಸಿ ಮೇಲೆ ಪೊಲೀಸರಿಗೆ ಡೌಟ್ ಯಾಕೆ?
7 ಕೋಟಿ 7 ನಿಮಿಷ ವೀಕ್ಷಿಸಿ ಇದೆಲ್ಲ ಬೇಕಿತ್ತ ರಾತ್ರಿ 10:30ಕ್ಕೆ.
Welcome back. ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಅಧ್ಯಕ್ಷರಾಗಿ 2 ವರ್ಷ ಪೂರೈಸಿದ ಬೆನ್ನಲ್ಲೇ ರಾಜ್ಯ ಬಿಜೆಪಿಯಲ್ಲಿ ಚಟುವಟಿಕೆಗಳು ಗರಿಗೆದರಿದೆ. ಭಿನ್ನರ ವಿರುದ್ಧ ಗೆದ್ದಿರುವ ಸಂತಸದಲ್ಲಿರುವ ವಿಜಯೇಂದ್ರ ಅವರ ವರ್ಕಿಂಗ್ ಸ್ಟೈಲ್ ಬದಲಾಗಿದೆ. ಏನದು ಬದಲಾವಣೆ ಅಂತೀರಾ? ಈ ಸ್ಟೋರಿ ನೋಡಿ. ಬಿಜೆಪಿ ರಾಜ್ಯಾಧ್ಯಕ್ಷರಾಗಿ 2 ವರ್ಷ ಪೂರೈಸಿದ Vijayendra, working style full change, ಸಮಾಧಾನ Politics ಶುರು. ಕುರ್ಚಿ ಭದ್ರವಾಗ್ತಿದ್ದಂತೆ ಸಂಘಟನೆಗೆ ಮಹತ್ವ ಕೊಟ್ಟ ಕಮಲ ಕಲಿ. ಸದಾ ಗೊಂದಲದಿಂದ ಬಣ ಬಡಿದಾಟದಿಂದ ಕೂಡಿದ್ದ ರಾಜ್ಯ ಬಿಜೆಪಿಯಲ್ಲೀಗ ಹೊಸ ಬೆಳವಣಿಗೆಗಳು ಆಗ್ತಿದ್ದು, ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ. ಬಿವೈ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ 2 ವರ್ಷ ಪೂರೈಸಿದ್ದು, ವಿಜಯೇಂದ್ರ ಸೇರಿದಂತೆ ಅವರ ಬೆಂಬಲಿಗರು ಸಂತಸದಲ್ಲಿದ್ದಾರೆ. ಸಾಕಷ್ಟು ಅಡೆತಡೆಗಳು ಬಂದರೂ ಎಲ್ಲೂ ಕುಗ್ಗದೆ ಸರ್ಕಾರದ ವೈಫಲ್ಯಗಳನ್ನ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುವಲ್ಲಿ ವಿಫಲವಾಗಿದ್ರೂ ಕೂಡ ಒಂದು ಹಂತಕ್ಕೆ ಸಿಎಂ ಸಿದ್ದರಾಮಯ್ಯ ಸೇರಿದಂತೆ ಕೆಲ ಕಾಂಗ್ರೆಸ್ ನಾಯಕರಿಗೆ ಬಿಸಿ ಮುಟ್ಟಿಸುವ ಕೆಲಸ ಮಾಡಿದ್ದಾರೆ. ಬಿವೈ ವಿಜಯೇಂದ್ರ ಬದಲಾವಣೆಯ ಕೂಗು ಇದೀಗ ತಣ್ಣಗಾಗಿದೆ. ಅದರಲ್ಲೂ ವಿಜಯೇಂದ್ರ 2 ವರ್ಷಗಳ ಕಾಲ ಪಕ್ಷವನ್ನ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಬಂದಿರೋದು ಹೈಕಮಾಂಡ್ ನಾಯಕರ ಮೆಚ್ಚುಗೆಗೆ ಕಾರಣವಾಗಿದೆಯಂತೆ. ಹೀಗಾಗಿ ಬಿಜೆಪಿ ವರಿಷ್ಠರು ವಿಜಯೇಂದ್ರ ಬದಲಾವಣೆಗೆ ಅಷ್ಟೊಂದು ಉತ್ಸುಕತೆ ತೋರ್ತಿಲ್ಲ ಎನ್ನಲಾಗಿದೆ. ರಾಜ್ಯ ಬಿಜೆಪಿ ಅಧ್ಯಕ್ಷ ಸ್ಥಾನ 3 ವರ್ಷಗಳ ಅವಧಿ ಹೊಂದಿದ್ದು, ವಿಜಯೇಂದ್ರ ಅಧ್ಯಕ್ಷರಾಗಿ ಕೇವಲ 2 ವರ್ಷ ಕಳೆದಿದೆ. ಹೀಗಾಗಿ ಸದ್ಯಕ್ಕೆ ಅನಗತ್ಯ ಗೊಂದಲ ಬೇಡ ಅನ್ನೋದು ಬಿಜೆಪಿ ವರಿಷ್ಠರ ಲೆಕ್ಕಾಚಾರವಾಗಿದೆ. ಬಿವೈ ವಿಜಯೇಂದ್ರಗೆ ಇನ್ನೂ 1 ವರ್ಷಗಳ ಕಾಲ ಮುಂದುವರಿಯುವ ಸೂಚನೆ ಸಿಕ್ತಿದ್ದಂತೆ ರಾಜ್ಯಾಧ್ಯಕ್ಷ ವಿಜಯೇಂದ್ರ ಫುಲ್ ಆಕ್ಟಿವ್ ಆಗಿದ್ದಾರೆ. ಹಿರಿಯ ನಾಯಕರು ಸೇರಿದಂತೆ ತಮ್ಮ ವಿರೋಧಿ ಬಣದ ನಾಯಕರನ್ನ ಭೇಟಿ ಮಾಡ್ತಿದ್ದಾರೆ. ಸದಾನಂದ ಗೌಡ ಶಾಸಕ ಸುನೀಲ್ ಕುಮಾರ್ ನಿವಾಸಕ್ಕೆ ತೆರಳಿ ಮಾತುಕತೆ ನಡೆಸಿರೋದು ಸಾಕಷ್ಟು ಚರ್ಚೆ ಹುಟ್ಟು ಹಾಕಿದೆ. ಇನ್ನು ವಿರೋಧಿ ಬಣದ ನಾಯಕರಲ್ಲಿ ಒಬ್ಬರಾದ ಪ್ರತಾಪ್ ಸಿಂಹರನ್ನ ಕೂಡ ವಿಜಯೇಂದ್ರ ಭೇಟಿಯಾಗಿ ಸಂಘಟನೆ ಬಗ್ಗೆ ಚರ್ಚೆ ನಡೆಸಿರೋದು ಸಾಕಷ್ಟು ಕುತೂಹಲ ಮೂಡಿಸಿದೆ.
ಹೈಕಮಾಂಡ್ ಇವತ್ತು ವಿಜೇಂದ್ರ ಅವರು ಸಾರಥ್ಯದಲ್ಲಿ ಹೋಗ್ಬೇಕು ಅಂದ್ರೆ ನಾವೆಲ್ಲ ಕೂಡ ಹೋಗ್ಬೇಕು. ನಾನ್ಯಾರು ಅದನ್ನ ಪ್ರಶ್ನೆ ಮಾಡಕ್ಕೆ? I am also part of Bharatiya Janata ಪಕ್ಷದ ಪಾರ್ಟಿ.
It is our duty. ನನಗೆ ಯಾವ ಅಸಮಾಧಾನನೂ ಇಲ್ಲ. ಇರೋದನ್ನ ಅವ್ರಿಗೆ ನೇರವಾಗಿ ಹೇಳ್ತೀನಿ, ಇದ್ರೆ ಹೇಳ್ತೀನಿ, ಸಲಹೆ ಇದ್ರೆ ಕೊಡ್ತೀನಿ. ಇನ್ನೂ ಅವ್ರು ಹೆಚ್ಚಿನ ವಿಶ್ವಾಸ ತಗೊಂಡು ಪಕ್ಷ ಕಟ್ಟಬೇಕು, ಇಂಥ ಕಡೆ ಜವಾಬ್ದಾರಿ ಕೊಟ್ಟರೆ ಆ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿ ಅದಕ್ಕೆ ನ್ಯಾಯ ಕೊಡುವಂಥ ಕೆಲಸ ಕೂಡ ಪ್ರಾಮಾಣಿಕವಾಗಿ ಮಾಡ್ತೀನಿ.
ಒಟ್ಟಾರೆ ವರ್ಷ ಪೂರ್ತಿ ಟೀಕೆ ಟಿಪ್ಪಣಿಯಲ್ಲಿಯೇ ಮುಳುಗಿದ್ದ ಬಿಜೆಪಿ ಇದೀಗ ಮರಳಿ ಟ್ರ್ಯಾಕ್ಗೆ ಬರ್ತಿದೆ ಎಂದು ಪಕ್ಷದೊಳಗೆ ಚರ್ಚೆ ಶುರುವಾಗಿರೋದು ಸುಳ್ಳಲ್ಲ. Kavana Shivanna, political bureau, Guarantee News. ನಿನ್ನೆ ಡೈರಿ ಸರ್ಕಲ್ ಬಳಿ ನಡೆದ 7 ಕೋಟಿ ರಾಬರಿ ಬೆಂಗಳೂರು ಪೊಲೀಸರ ತಲೆ ಕೆಡಿಸಿತ್ತು. ಪೊಲೀಸರನ್ನೇ ಬೆಪ್ಪು ಮಾಡೋದ್ರಲ್ಲಿ ಖದೀಮರು ಸಕ್ಸಸ್ ಆಗಿದ್ರು. ತಲೆ ಕೆಡಿಸ್ಕೊಂಡ ಪೊಲೀಸರು 24 ಗಂಟೆ ರೆಸ್ಟ್ ಇಲ್ಲದೆ ಹುಡುಕಾಡಿ ಕೊನೆಗೂ ಕೇಸ್ ಟ್ರೇಸ್ ಮಾಡೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ. ಪಕ್ಕಾ ಪ್ಲಾನ್, 3 ಟೀಮ್, ಪೊಲೀಸರನ್ನೇ ಬೆಪ್ಪು ಮಾಡಿದ್ದ ಖತರ್ನಾಕ್ಗಳು. ಕೊನೆಗೂ ಇಬ್ಬರು ಲಾಕ್, ದುಡ್ಡು ಸಾಗಿಸಿದ್ದ ಇನೋವಾ ಕೂಡ ಜಪ್ತಿ. ನಿನ್ನೆ ಡೈರಿ ಸರ್ಕಲ್ನಲ್ಲಿ ನಡೆದಿದ್ದ 7 ಕೋಟಿ ರಾಬರಿ ಕೇಸ್ ಪೊಲೀಸರಿಗೆ ದೊಡ್ಡ ಚಾಲೆಂಜ್ ಆಗಿತ್ತು. ಪ್ರೀ ಪ್ಲಾನ್ ಮಾಡಿದ್ದ ಖದೀಮರು ತಾವಂದುಕೊಂಡಂತೆಯೇ ಪ್ಲಾನ್ ಎಕ್ಸಿಕ್ಯೂಟ್ ಮಾಡಿದ್ರು. 1 ಗಂಟೆ ವಿಚಾರ ಹೊರಬರದಂಗೆ ನೋಡಿಕೊಂಡು ದುಡ್ಡು ಇರೋ ವಾಹನ ಪಾಸ್ ಆಗೋವರೆಗೂ ಸೀಕ್ರೆಟ್ ಮೇಂಟೈನ್ ಮಾಡಿ ಪೊಲೀಸರನ್ನೇ ಯಾಮಾರಿಸಿದ್ರು. ಪೊಲೀಸರ ನೆಕ್ಸ್ಟ್ ಮೂಮೆಂಟ್ ಕೂಡ ಅಂದಾಜಿಸಿದ್ದ ರಾಬರಿ ಗ್ಯಾಂಗ್ 24 ಗಂಟೆ ಪೊಲೀಸರಿಗೆ ಸರಿಯಾಗಿಯೇ ಕೆಲಸ ಕೊಟ್ಟಿದ್ರು. ಇಲ್ಲಿ ಪೊಲೀಸರ ನಿರ್ಲಕ್ಷ್ಯ ಕೂಡ ರಾಬರ್ಸ್ ಎಸ್ಕೇಪ್ ಆಗೋಕೆ ಹೆಲ್ಪ್ ಆಗಿತ್ತು. ನಿನ್ನೆ ರಾಬರಿ ಆಗಿರೋ ವಿಚಾರ ಪೊಲೀಸರಿಗೆ ಗೊತ್ತಾಗಿದ್ದೇ ಲೇಟು. ಗೊತ್ತಾದ ಮೇಲೂ ಪೊಲೀಸರು ಕ್ವಿಕ್ ಆಗಿ ತನಿಖೆ ಶುರು ಮಾಡಿದ್ರೆ ಕೆಲ ಆರೋಪಿಗಳನ್ನಾದ್ರೂ ಬೇಗ ಹಿಡಿಬೋದಿತ್ತು. ಆದ್ರೆ ಮಾಹಿತಿ ಬಂದ 1 ಗಂಟೆ ಪೊಲೀಸರು ಟೈಮ್ ವೇಸ್ಟ್ ಮಾಡಿದ್ರು. ಆರೋಪಿಗಳು ಪ್ಲಾನ್ನಂತೆ Karnataka ವನ್ನೇ ಬಿಟ್ಟು ಎಸ್ಕೇಪ್ ಆಗಿದ್ರು. ಅದರ ಎಫೆಕ್ಟ್ 4 ಜನ ಜಂಟಿ ಪೊಲೀಸ್ ಆಯುಕ್ತರು, 18 ಜನ ಡಿಸಿಪಿಗಳು, 20ಕ್ಕೂ ಹೆಚ್ಚು ಎಸಿಪಿಗಳು ಹಾಗೂ ಇನ್ಸ್ಪೆಕ್ಟರ್ಗಳು ಸೇರಿ 50ಕ್ಕೂ ಹೆಚ್ಚು ಜನ ಒಂದೇ ಕೇಸ್ನ ಬೆನ್ನು ಬೀಳುವಂತೆ ಮಾಡಿತ್ತು. ರಾಬರ್ಸ್ ಟೀಮ್ ಪ್ಲಾನ್ ಪ್ರಕಾರ 3 ವಾಹನ ಬಳಸಿ ಪೊಲೀಸರನ್ನ ಡೈವರ್ಟ್ ಮಾಡಿದ್ರು. ಸರಿಯಾಗಿ ಮಧ್ಯಾಹ್ನ 12:36 ಸುಮಾರಿಗೆ ರಾಬರಿ ಸಿಎಂಎಸ್ ವ್ಯಾನ್ ಅಡ್ಡ ಹಾಕಿ ಡೈರಿ ಸರ್ಕಲ್ನ ಫ್ಲೈಓವರ್ ಮೇಲೆ ನಿಲ್ಲಿಸಿ 12:36ಕ್ಕೆ ಇನೋವಾ ಮೂಲಕ 7 ಕೋಟಿ 11 ಲಕ್ಷ ಹಣವನ್ನ ತುಂಬಿಕೊಂಡು ಹೋಗಿದ್ದಾರೆ. ವಿಚಾರ ಹೊರಗಡೆ ಹೋಗಬಾರ್ದು ಅಂತ ಪ್ಲಾನ್ ಮಾಡಿ ಸಿಬ್ಬಂದಿಯನ್ನ ಝೆನ್ ಕಾರ್ ಹಾಗೂ ವ್ಯಾಗನಾರ್ ಕಾರು ಬಳಸಿದ್ದ ಟೀಮ್ ಇನೋವಾ ಕಾರು ಹೊರವಲಯಕ್ಕೆ ಹೋಗೋವರೆಗೂ ಸಿಎಂಎಸ್ ಸಿಬ್ಬಂದಿಯನ್ನ ವಶದಲ್ಲಿಟ್ಟುಕೊಂಡಿತ್ತು. ಭಟ್ಟರಹಳ್ಳಿ ಮೂಲಕ ಸಿಟಿ ದಾಟಿದ್ದ ಇನೋವಾ ಕಾರಿನ ಟೀಮ್ 1 ಗಂಟೆ ಸುಮಾರಿಗೆ ಇನ್ನೆರಡು ಕಾರಿನ ಟೀಮ್ಗೆ ಮಾಹಿತಿ ನೀಡಿತ್ತು. ಅಲ್ಲಿಯವರೆಗೂ ಸಿಎಂಎಸ್ ಸಿಬ್ಬಂದಿ ಮೊಬೈಲ್ ಕಸಿದಿಟ್ಟುಕೊಂಡಿದ್ದ ಇನ್ನೆರಡು ತಂಡ ಇನೋವಾ ಸಿಟಿ ದಾಟಿದ ವಿಚಾರ ಗೊತ್ತಾದ ಕೂಡಲೇ ಸಿಎಂಎಸ್ ಸಿಬ್ಬಂದಿಯನ್ನ ಕೆಳಗಿಳಿಸಿ ಎಸ್ಕೇಪ್ ಆಗಿದ್ದಾರೆ.
ನಂತರ 1:16ಕ್ಕೆ ಡಿಸಿಪಿ ಕಚೇರಿಗೆ ಕರೆ ಮಾಡಿದ್ದ ಸಿಎಂಎಸ್ ಮಾಹಿತಿ ನೀಡಿದ್ರು. ಪೊಲೀಸರು ಅಲರ್ಟ್ ಆಗಿದ್ದು ಮಾತ್ರ 2 ಗಂಟೆ ಮೇಲೆ. 1:16ಕ್ಕೆ ದೂರು ಬಂದಿದ್ರು. 2:20ಕ್ಕೆ ವೈರ್ಲೆಸ್ ಮೂಲಕ ಅಲರ್ಟ್ ಮೆಸೇಜ್ ನೀಡಲಾಗಿತ್ತು. ಆದ್ರೆ ಅಷ್ಟೊತ್ತಿಗಾಗಲೇ ಆರೋಪಿಗಳು ಎಸ್ಕೇಪ್ ಆಗಿಬಿಟ್ಟಿದ್ರು. ಅದಾದ ಮೇಲೂ ಪೊಲೀಸರು ಫಾಲೋ ಮಾಡಿದ್ದು ಬರೀ ಇನೋವಾ ಕಾರನ್ನ. ಆ ಗ್ಯಾಪ್ನಲ್ಲಿ ಉಳಿದ 2 ಕಾರ್ನಲ್ಲಿದ್ದವರು ಎಸ್ಕೇಪ್ ಆಗಿದ್ರು. ನಂತರ ರಾಬರ್ಸ್ನ ಹಿಡಿಯಲು ಮುಂದಾಗಿದ್ದ 50ಕ್ಕೂ ಹೆಚ್ಚು ಅಧಿಕಾರಿಗಳು, ಸಿಬ್ಬಂದಿ ಟೀಮ್ ಸದ್ಯ ಸಿಟಿ ಹಾಗೂ ಸಿಟಿಯ ಎಕ್ಸಿಟ್ ಪಾಯಿಂಟ್ಗಳಲ್ಲಿ ರಾಬರ್ಸ್ಗಾಗಿ ತೀವ್ರ ಹುಡುಕಾಟ ನಡೆಸಿದ್ರು. 100ರಿಂದ 150ಕ್ಕೂ ಹೆಚ್ಚು ಸಿಸಿಟಿವಿ ಪರಿಶೀಲನೆ ಮಾಡಿದಾಗ ಆಂಧ್ರದ ಚಿತ್ತೂರು ಹಾಗೂ ತಿರುಪತಿಯಲ್ಲಿ ಆರೋಪಿಗಳಿರೋ ಸುಳಿವು ಸಿಕ್ಕಿತ್ತು. ಕೊನೆಗೆ ಚಿತ್ತೂರಿನಲ್ಲಿ ಇಬ್ಬರು ಇನೋವಾ ಕಾರು ಸಮೇತ ಸಿಕ್ಕಿಬಿದ್ದಿದ್ದಾರೆ. ಮತ್ತೊಂದು ಕಡೆ ತಿರುಪತಿಯಲ್ಲಿ ಕೂಡ ಮತ್ತೊಂದು ಪೊಲೀಸರ ತಂಡ ಬೀಡು ಬಿಟ್ಟಿದ್ದು, ಅಲ್ಲಿ ಇರೋ ಮಾಹಿತಿ ಅನ್ವಯ ಉಳಿದ ಆರೋಪಿಗಳಿಗಾಗಿ ತೀವ್ರ ಹುಡುಕಾಟ ನಡೆಸಲಾಗ್ತಾ ಇದೆ. ಈ ನಡುವೆ ಹಣವನ್ನ ಸಾಗಿಸುತ್ತಿದ್ದಂತಹ ಸಿಎಂಎಸ್ ಸಿಬ್ಬಂದಿ ಮೇಲೂ ಸಾಕಷ್ಟು ಅನುಮಾನ ಮೂಡ್ತಿದೆ. ಹೀಗಾಗಿ ಕಳೆದ 24 ಗಂಟೆಗಳಿಗೂ ಅಧಿಕ ಟೈಮ್ನಿಂದ ಅವರನ್ನ ವಿಚಾರಣೆ ನಡೆಸಲಾಗ್ತಿದೆ. ಕಳೆದ ಕೆಲ ದಿನಗಳಿಂದ ಅವರ ವರ್ತನೆ ಹೇಗಿತ್ತು, ಹೀಗೆ ಹಲವು ಆಯಾಮದಲ್ಲಿ ತನಿಖೆ ಮುಂದುವರೆದಿದೆ. Ajay Kumar, crime bureau, guarantee news. 7 ಕೋಟಿ ರಾಬರಿ ಕೇಸ್ ತನಿಖೆ ಶುರುವಾದಾಗಿಂದಲೂ ಪೊಲೀಸರಿಗೆ ಹಣ ಸಾಗಿಸ್ತಾ ಇದ್ದ ಸಿಎಂಎಸ್ ವ್ಯಾನ್ ಸಿಬ್ಬಂದಿ ಮೇಲೆಯೇ ಹೆಚ್ಚು ಅನುಮಾನ ಮೂಡಿದೆ. ಇವರು ಈ ರಾಬರಿಯಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ 24 ಗಂಟೆಯಿಂದ ವಿಚಾರಣೆ ನಡೆಸಲಾಗ್ತಾ ಇದೆ. ಇನ್ನೊಂದು ವಿಷಯ ಏನಂದ್ರೆ, ಸಿಎಂಎಸ್ ಸಿಬ್ಬಂದಿ ಸಹಯೋಗದಲ್ಲಿ ಈ ಮುಂಚೆಯೂ ಇದೇ ರೀತಿ ರಾಬರಿ ನಡೆದಿತ್ತು. ಈ ಕೇಸ್ನಲ್ಲೂ ಇವರು ಭಾಗಿಯಾಗಿರೋಕೆ ಕೆಲ ಸ್ಟ್ರಾಂಗ್ ಎವಿಡೆನ್ಸ್ ಇದೆ. ಅದೇನು ಅಂತೀರಾ? ಹೇಳ್ತೀವಿ ನೋಡಿ.
7 ಕೋಟಿ ರಾಬರಿ ಕೇಸ್ನಲ್ಲಿ ಸಿಎಂಎಸ್ ಸಿಬ್ಬಂದಿಯೇ ಪ್ರೈಮ್ ಸಸ್ಪೆಕ್ಟ್. ಸಿಎಂಎಸ್ ವಾಹನದ ಸೀಕ್ರೆಟ್ ಬಿಟ್ಟುಕೊಟ್ರ ಸಿಬ್ಬಂದಿ. ಡೈರಿ ಸರ್ಕಲ್ ಬಳಿ 7 ಕೋಟಿ ಕ್ಯಾಶ್ ರಾಬರಿ ಕೇಸ್ನಲ್ಲಿ ಸಿಎಂಎಸ್ ಸಿಬ್ಬಂದಿ ಮೇಲೆಯೇ ಪೊಲೀಸರಿಗೆ ಡೌಟ್ ಗಾಢವಾಗಿದೆ. ರಾಬರಿ ಮಾಡಿರೋ ಗ್ಯಾಂಗ್ ಅನ್ನು ಸಿಎಂಎಸ್ ಸಿಬ್ಬಂದಿಗೂ ಕಾಂಟ್ಯಾಕ್ಟ್ ಇರೋ ಅನುಮಾನ ಮೂಡಿದೆ. ಕಾರಣ ಹಣ ಸಾಗಿಸುತ್ತಿದ್ದ ವಾಹನದಿಂದ ಗೊತ್ತಾಗಿರೋ ಕೆಲ ಇಂಪಾರ್ಟೆಂಟ್ ವಿಚಾರಗಳು. ರಾಬರಿ ವೇಳೆ ವಾಹನದಲ್ಲಿದ್ದ ಸೀಕ್ರೆಟ್ ಬಟನ್ ಬಗ್ಗೆ ಸಿಬ್ಬಂದಿಯೇ ಮಾಹಿತಿ ನೀಡಿದ್ರ ಅನ್ನೋ ಅನುಮಾನ ಹೆಚ್ಚಾಗಿದೆ. ಪ್ರತಿದಿನವೂ ಕೋಟಿ ಕೋಟಿ ಸಾಗಾಟ ಮಾಡೋ ಕ್ಯಾಶ್ ಮ್ಯಾನೇಜ್ಮೆಂಟ್ ಸರ್ವಿಸ್ ವಾಹನದಲ್ಲೇ ಆಟೋಮೆಟಿಕ್ ಲಾಕಿಂಗ್ ಸಿಸ್ಟಮ್ ಇದೆ. ಎರಡನೇ ಡೋರ್ ಮೇಲೆ ಒಂದು ಸೀಕ್ರೆಟ್ ಬಟನ್ ಇದೆ. ಅದು ಆಟೋಮೆಟಿಕ್ ಬಟನ್. ಆ ಬಟನ್ ಒತ್ತಿದ್ರೆ ಮಾತ್ರ ಹಣ ಇಟ್ಟಿರೋ ಲಾಕರ್ ಓಪನ್ ಹಾಗೂ ಕ್ಲೋಸ್ ಆಗೋದು. ರಾಬರಿ ವೇಳೆ ಈ ವಿಚಾರ ಆರೋಪಿಗಳಿಗೆ ಹೇಗೆ ಗೊತ್ತಾಯ್ತು? ಈ ವಿಚಾರವನ್ನ ಸಿಬ್ಬಂದಿಯೇ ಅವರಿಗೆ ಹೇಳಿದ್ರ? ಇವರು ಈ ರಾಬರಿಯಲ್ಲಿ ಭಾಗಿಯಾಗಿದ್ರ ಅನ್ನೋ ಅನುಮಾನ ಪೊಲೀಸರಿಗೆ ಮೂಡಿದೆ. ಇದಲ್ಲದೆ ಈ ವಾಹನದಲ್ಲಿ ಸೈರನ್ ಕೂಡ ಇರುತ್ತೆ. ಚಾಲಕನ ಸ್ಟೇರಿಂಗ್ ಬಳಿಯೇ ಸೈರನ್ ಬಟನ್ ಇರುತ್ತೆ. ಅದನ್ನ ಪ್ರೆಸ್ ಮಾಡಿಲ್ಲ ಅನ್ನೋದು ತನಿಖೆ ವೇಳೆ ಗೊತ್ತಾಗಿದೆ.
ಇನ್ನು ಗನ್ ಪಾಯಿಂಟ್ ಇಟ್ಟರು ಅಂತ ನೇರ ನೇರ ಹಣ ತೆಗೆದುಕೊಳ್ಳೋಕೆ ಬಿಟ್ಟಿದ್ದಾರೆ. ರಾಬರಿ ವೇಳೆ ನಾಲ್ವರಲ್ಲಿ ಯಾರಿಗೂ ಒಂದು ಗಾಯಗಳಾಗಿಲ್ಲ. ಇಬ್ಬರು ಗನ್ಮ್ಯಾನ್ಗಳ ಬಳಿ ಭದ್ರತೆಗೆ ಅಂತ ವೆಪನ್ ಇದ್ರೂ ಬಳಕೆಯಾಗಿಲ್ಲ. ಹೀಗಾಗಿ ಈ ಎಲ್ಲಾ ವಿಚಾರಗಳು ಸಿಎಂಎಸ್ ಸಿಬ್ಬಂದಿ ಮೇಲೆ ಮತ್ತಷ್ಟು ಅನುಮಾನ ಹೆಚ್ಚಿಸಿದೆ. ಸಿಎಂಎಸ್ ಸಿಬ್ಬಂದಿಯನ್ನ ಠಾಣೆಯಲ್ಲಿಟ್ಟು ವಿಚಾರಣೆ ನಡೆಸಲಾಗ್ತಿದೆ. ಇದರ ಜೊತೆಗೆ ಬೇರೆ ಬೇರೆ ಸಿಎಂಎಸ್ ವಾಹನ ಸಿಬ್ಬಂದಿಯನ್ನ ಕರೆಸಿ ವಿಚಾರಣೆ ನಡೆಸಲಾಗ್ತಿದೆ. ಇದಲ್ಲದೆ ಈ ಮುಂಚೆ ಕೂಡ ನಗರದಲ್ಲಿ ಸಿಎಂಎಸ್ ವಾಹನದಲ್ಲಿ ಕೋಟಿ ಕೋಟಿ ಸಾಗಿಸುವಾಗ ರಾಬರಿ ನಡೆದಿವೆ. ಅದರಲ್ಲಿ ಸಿಬ್ಬಂದಿಯ ಕೈವಾಡ ಇರುವುದು ಗೊತ್ತಾಗಿತ್ತು. ಅಂದ ಹಾಗೆ ಕಳೆದ 2-3 ವರ್ಷಗಳಲ್ಲಿ ಇದೇ ರೀತಿ ರಾಬರಿಯಾಗಿದ್ದ 8 ಕೇಸುಗಳು ದಾಖಲಾಗಿವೆ. ಜೆಪಿ ನಗರ್, ಅಶೋಕ್ ನಗರ್ ಸೇರಿ ಹಲವು ಕಡೆ ಸಿಎಂಎಸ್ ಸಿಬ್ಬಂದಿಯು ಭಾಗಿಯಾಗಿ ರಾಬರಿ ಮಾಡಿಸಿರುವುದು ಗೊತ್ತಾಗಿತ್ತು. ಈ ಕೇಸ್ನಲ್ಲೂ ಪೊಲೀಸರಿಗೂ ಅದೇ ಅನುಮಾನ ಇದೆ. ಸದ್ಯ ಈ ಆಯಾಮದಲ್ಲಿ ಕೂಡ ತೀವ್ರ ತನಿಖೆ ನಡೆಸಲಾಗುತ್ತಿದ್ದು, ಇನ್ವೆಸ್ಟಿಗೇಷನ್ ನಂತರವೇ ಸಿಎಂಎಸ್ ಸಿಬ್ಬಂದಿ ಕೈವಾಡ ಇದೆಯಾ ಇಲ್ವಾ ಅನ್ನೋದು ಗೊತ್ತಾಗಬೇಕಿದೆ. Ajay Kumar, crime bureau, Guarantee News, Bengaluru.
ಇದಾಗಿತ್ತು ಇವತ್ತಿನ ಪ್ರೈಮ್ ಬುಲೆಟಿನ್. ನೋಡ್ತಾರೆ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.